ಹಾಯ್ ಸ್ನೇಹಿತರೆ, welcome back to my YouTube channel. ನೋಡಿ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ 12ನೇ ಮತ್ತು 13ನೇ ಕಂತಿನ ಹಣದ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೇನೆ. ಯಾರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ನಿಮಗೆ ಈ gruhalakshmiಯ 12ನೇ ಮತ್ತು 13ನೇ ಕಂತಿನ ಹಣದ ಬಗ್ಗೆ ಮಾಹಿತಿ ಸಿಗಬೇಕಂದ್ರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ ಸ್ನೇಹಿತರೆ, ನಾನು ನಿಮ್ಮ ಸಮಯವನ್ನ ವ್ಯರ್ಥ ಮಾಡಲ್ಲ, 2ರಿಂದ 4 ನಿಮಿಷದ ವಿಡಿಯೋ ಅಷ್ಟೇ ಮಾಡಿರ್ತೇನೆ. ಹಾಗಾಗಿ ಯಾರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸ್ನೇಹಿತರೆ, ಇನ್ನು ಯಾರು ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೋ ಅಂತರು ಬೇಗನೆ ಸಬ್ಸ್ಕ್ರೈಬ್ ಮಾಡಿಟ್ಟುಕೊಳ್ಳಿ, ಓಕೆನಾ? ನೋಡಿ, 12ನೇ ಮತ್ತು 13ನೇ ಕಂತಿನ ಹಣ ಇನ್ನೂ ಸಹ ನಮಗೆ ಬಂದಿಲ್ಲ ಅಂತ ಸಾಕಷ್ಟು ಫಲಾನುಭವಿಗಳು ಕಾಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ. ನೋಡಿ, ಆ ಒಂದು ಉದ್ದೇಶದಿಂದಲೇ ಈ ಒಂದು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಈಗಾಗಲೇ ಹಲವು ಜನ ಕಾಯ್ತಾ ಇದ್ದೀರಾ 12ನೇ ಕಂತು ಬಂದಿಲ್ಲ ಅಂತ. ಆದ್ರೆ ಕೆಲವೊಂದು ಮಾಧ್ಯಮದಲ್ಲಿ ಹಲವಾರು ಮಾಹಿತಿಗಳು ಹೊರಬರ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಮೊನ್ನೆ ಮಾಧ್ಯಮದ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದಾರೆ. ನೋಡಿ, ಹಲವರಿಗೆ ಈ 12ನೇ ಕಂತಿನ ಹಣದ ಬಗ್ಗೆ ಗೊಂದಲವಿದೆ. 2-3 ತಿಂಗಳಿಂದ gruhalakshmiಯ ಹಣ ಬಿಡುಗಡೆ ಆಗ್ತಾ ಇಲ್ಲ, ಹಾಗಾಗಿ ಎಲ್ಲರಲ್ಲಿಯೂ ಆತಂಕವಿದೆ. ಸುಮಾರು ಜನ ಈಗಾಗಲೇ 12ನೇ ಮತ್ತು 13ನೇ ಕಂತಿನ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಕಾಯ್ತಾ ಇದ್ದೀರಾ. ಇದಕ್ಕೆ ಸಂಬಂಧಪಟ್ಟಂತೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಮಾಹಿತಿಯನ್ನ ನೀಡಿದ್ದಾರೆ. ಯಾವುದೇ ಕಾರಣಕ್ಕಾಗಲಿ ಈ ಯೋಜನೆಯನ್ನು ನಿಲ್ಲಿಸಲ್ಲ ಅಂತ ಹಾಗೂ ಈ ಯೋಜನೆ ನಿರಂತರವಾಗಿ ಮುಂದುವರಿಯಲಿದೆ ಅಂತ ಹೇಳಿದ್ದಾರೆ. ಹಾಗಾಗಿ ಯಾರು ಕೂಡ ಆತಂಕ ಪಡಬೇಡಿ. gruhalakshmiಯ 12ನೇ ಮತ್ತು 13ನೇ ಕಂತಿನ ಹಣ ಖಂಡಿತವಾಗಿಯೂ ಬಂದೇ ಬರುತ್ತೆ. ನೋಡಿ, ಯೂಟ್ಯೂಬ್ ಅಲ್ಲಿ ಸಾಕಷ್ಟು ಮಾಹಿತಿಗಳು ಶೇರ್ ಆಗ್ತಾ ಇದೆ. ಇದೇ 12ನೇ ಮತ್ತು 13ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಈ ಮಾಹಿತಿಗಳು ಸಿಗ್ತಾ ಇದೆ. ಆದ್ರೆ ಸ್ನೇಹಿತರೆ, ಯಾರು ಕೂಡ ನಿಖರವಾದಂತಹ ಮಾಹಿತಿಯನ್ನು ತಿಳಿಸಿಲ್ಲ. ಸುಮ್ಮನೆ 12ನೇ ಕಂತಿನ ಹಣದ ಜೊತೆಗೆ 14ನೇ ಕಂತಿನ ಹಣವೂ ಬರಲಿದೆ ಎಂದು ಮಾಹಿತಿಯನ್ನ ತಿಳಿಸ್ತಾ ಇದ್ದಾರೆ. ಒಟ್ಟು 6,000 ಹಣ gruhalakshmiಯರ ಖಾತೆಗಳಿಗೆ ಹಣ ಬಂದು ಸೇರುತ್ತೆ ಅಂತಾನೂ ಮಾಹಿತಿಯನ್ನು ಹೇಳ್ತಾ ಇದ್ದಾರೆ. ನೋಡಿ, ನಿಮಗೆ ನಿಜವಾಗ್ಲೂ ಇದರ ಬಗ್ಗೆ ನಿಖರವಾದ ಮಾಹಿತಿ ಬೇಕಾದಲ್ಲಿ ನೀವು ಒಂದು ಸಣ್ಣ ಕೆಲಸ ಮಾಡಬೇಕಾಗುತ್ತೆ. ಯಾರು ಈ ವಿಡಿಯೋವನ್ನು ನೋಡ್ತಾ ಇದ್ರಲ್ಲ, ನಿಮಗೆ 12ನೇ ಮತ್ತು 13ನೇ ಕಂತಿನ ಹಣದ ಬಗ್ಗೆ ಇವತ್ತು ನಾನು ಕಮ್ಯುನಿಟಿ ಆಪ್ಷನ್ ನಲ್ಲಿ ಈ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಹಾಕಿರ್ತೇನೆ. ನೋಡಿ, ನಾನು ಈ ಬಗ್ಗೆ ಕಮ್ಯುನಿಟಿ ಟ್ಯಾಬ್ ಪೋಲ್ ಆಪ್ಷನ್ ಮೂಲಕ ಪೋಸ್ಟ್ ಅನ್ನ ಮಾಡಿರ್ತೇನೆ. ದಯವಿಟ್ಟು ಎಲ್ಲರೂ ಈ ಪೋಸ್ಟ್ ಗೆ ವೋಟ್ ಮಾಡಿ. ಯಾರಿಗೆಲ್ಲ 12ನೇ ಕಂತಿನ ಹಣ ಬಂದಿದ್ರೆ ಬಂದಿದೆ ಅಂತ ವೋಟ್ ಮಾಡಿ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ವೋಟ್ ಮಾಡಿ. ಯಾಕಂದ್ರೆ ನಿಮಗೆ ಈ ಪೋಸ್ಟ್ ಗೆ ವೋಟ್ ಮಾಡುವ ಮೂಲಕ ಸತ್ಯಾಂಶ ಏನು ಅನ್ನೋದ್ರ ಬಗ್ಗೆ ನಿಖರವಾದ ಮಾಹಿತಿ ಸಿಗುತ್ತೆ. ಯಾಕಂದ್ರೆ ಇಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಗಳ ಫಲಾನುಭವಿಗಳು ಈ ಪೋಸ್ಟ್ ಗೆ ವೋಟ್ ಮಾಡುವ ಮೂಲಕ ಇನ್ನು ಯಾರಿಗೆ 12ನೇ ಕಂತು ಮತ್ತು 13ನೇ ಕಂತು ಜಮಾ ಆಗಿದೆಯೋ ಇಲ್ಲವೋ ಅಂತ ಸ್ಪಷ್ಟ ಮಾಹಿತಿ ಸಿಗೋದ್ರಿಂದ ಈಗಲೇ ವೋಟ್ ಮಾಡಿ. ಇಲ್ಲಿ ಎಲ್ಲರ ವೋಟ್ಗಳನ್ನು ವೆರಿಫೈ ಮಾಡಿ 12ನೇ ಕಂತು ಬಂದಿದ್ರೆ ಯಾವ ಜಿಲ್ಲೆಗೆ ಜಮಾ ಆಗಿದೆ ಅನ್ನೋದನ್ನ ತಿಳಿಯುತ್ತೆ. ನೋಡಿ ಸ್ನೇಹಿತರೆ, ಬರೀ ವೋಟ್ ಮಾಡಿ ಸುಮ್ಮನೆ ಆಗ್ಬೇಡಿ. ನಮಗೆ ಕಾಮೆಂಟ್ ಮೂಲಕ ಮಾಹಿತಿಯನ್ನ ತಿಳಿಸಿ. ನಿಮ್ಮ ಕಾಮೆಂಟ್ ನಲ್ಲಿ ಯಾವ ಜಿಲ್ಲೆಯಿಂದ ತಾವು ವೋಟ್ ಮಾಡ್ತಾ ಇದ್ರ ಅನ್ನೋದನ್ನ ತಿಳಿಸಿ. ಈ ಮೂಲಕ ನಮ್ಮ ಎಲ್ಲ ವೀಕ್ಷಕರಿಗೆ ನಿಖರವಾದಂತಹ ಮಾಹಿತಿ ಲಭ್ಯ ಆಗುತ್ತೆ. ಯಾಕಂದ್ರೆ ಇಲ್ಲಿ ಬಹಳಷ್ಟು ಜನ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಪ್ಯಾನಿಕ್ ಆಗ್ತಾ ಇದ್ದಾರೆ. ಯಾರು ಕೂಡ ಪ್ಯಾನಿಕ್ ಆಗ್ಬೇಡಿ. ನೀವು ಕಮೆಂಟ್ ಮಾಡೋದ್ರಿಂದ ಎಲ್ಲರಿಗೂ ಮಾಹಿತಿ ಶೇರ್ ಆಗುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲರೂ ವೋಟ್ ಮಾಡಿದರ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆ ಕುರಿತು ಮಾಹಿತಿಯನ್ನು ತಿಳಿಸ್ತೇನೆ. ಅನ್ನಭಾಗ್ಯ ಯೋಜನೆಯಲ್ಲಿಯೂ ಜೂನ್ ತಿಂಗಳಿನ ಅಕ್ಕಿ ಹಣ ಜಮಾ ಆಗಿದೆ. ಜುಲೈ ತಿಂಗಳಿಂದ ಜಮಾ ಆಗೋದು ಬಾಕಿ ಇದೆ. ಮೊದಲೆಲ್ಲ ರೇಷನ್ ತರಲು ನ್ಯಾಯಬೆಲೆ ಅಂಗಡಿಗೆ ಹೋದಾಗ ರೇಷನ್ ಪಡೆಯಲು ತಂಬ ಹಾಕಿ 2 ಅಥವಾ 3 ದಿನಗಳಲ್ಲಿಯೇ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಂದು ಸೇರ್ತಾ ಇತ್ತು. ಆದ್ರೆ ಕೆಲವೊಂದು ದಿನದಿಂದ ಅಕ್ಕಿ ಹಣವು ಬರ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕಲೆ ಹಾಕಿ ವಿಡಿಯೋ ಮೂಲಕ ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ. ಯಾರಿಗೆಲ್ಲ ಅನ್ನಭಾಗ್ಯ ಯೋಜನೆಯ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಬಂದಿದೆ ಅನ್ನೋದನ್ನ ಕಾಮೆಂಟ್ ಮೂಲಕ ಮಾಹಿತಿಯನ್ನ ತಿಳಿಸಿ. ನೋಡಿ, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ವಾಟ್ಸ್ಆಪ್ ಗ್ರೂಪ್ಗಳ ಮೂಲಕ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಧನ್ಯವಾದಗಳು.